ಮಾತಿನ ಮಲ್ಲಿ, ಜೀ ಕನ್ನಡ ವಾಹಿನಿಯ ಡ್ರಾಮಾ ಜೂನಿಯರ್ಸ್ ನ ಮೂಲಕ ಕರ್ನಾಟಕದ 6.5 ಕೋಟಿ ಕನ್ನಡಿಗರಿಗೆ ಪರಿಚಿತವಾದಂತಹ ಡ್ರಾಮಾ ಜೂನಿಯರ್ಸ್ ನ ಫೈನಲಿಸ್ಟ್ ಲೇಡೀಸ್ ಅಪೂರ್ವ ಮಾಳ ಈಗ ವೇದಿಕೆ ಮೇಲೆ ಬರ್ತಾ ಇರುವಂತದ್ದು. karkala ತುಳುನಾಡಿನ ಈ ಬಾಲ ಪ್ರತಿಭೆಗೆ ಒಂದು ಜೋರಾದ
ಹಾಯ್, ಹಲೋ, ಮಾತೆರೆಗ್ಲ ನಮಸ್ತೆ. ಯಾನಿಕ್ಲೆನ ಮೋಕೆದ drama junior season 5 finalist Ravi sir ಅತ್ತೆ ಅಪೂರ್ವ ಮಾಳ. ನಮಸ್ಕಾರ karkala.
ಓಕೆ.
ಯಾವಾಗ್ಲೂ ಟಿವಿ ಮೇಲಿದ್ದ ರೈಟ್ ಸೈಡ್ ಮಾಡಿರೋ ಅಖಿಲಾಂಡೇಶ್ವರಿ. ಈ ಸೀರಿಯಲ್ ಅವ್ರು ಇದ್ದಾರಲ್ಲ, ಇಂಥದ್ದು ಹೂ ಹಾಕಿ ನಮ್ಮನ್ನೇ ವಿಲನ್ ಮಾಡೋದಾ?
ನನಗೆ ನಮ್ಮ ಅತ್ತೆ ಬಗ್ಗೆ ಮಾತಾಡೋದು ನಮ್ಮ ತಾಯಿ ಥರನೇ ಇದ್ರು. ಇನ್ನು ಇವಳೇ ನಮ್ಮ ಅತ್ತೆ. ನಮ್ಮ ಅತ್ತೆ ಅಲ್ವಾ ನೀನು? ನಿನಗೆ ಸ್ಪೆಷಲ್ ಆಗಿ ಕೊಡೋಣ.
ನಮ್ಮ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರ ಒಂದು ದೊಡ್ಡ ಚಪ್ಪಾಳೆ ನಿಮ್ಮೆಲ್ಲರ ಕೈಗಳಿಂದ ಬರಲಿ. ಅಮೇಸಿಂಗ್ ಟ್ಯಾಲೆಂಟ್. ನಾನು ಹೇಳಿದೆ ಅಲ್ವಾ, ಈ ಇಷ್ಟು ಚಿಕ್ಕ ವಯಸ್ಸಲ್ಲಿ ಅಷ್ಟು ದೊಡ್ಡ ಟಿವಿ ಚಾನೆಲ್ಗಳಿಗೆ ಕುತ್ಕೊಂಡು ಅಷ್ಟು ದೊಡ್ಡ ನಿರ್ಣಾಯಕರ ನಡುವೆ ಒಂದು ಅದ್ಭುತವಾದಂತಹ ನಿರರ್ಗಳವಾಗಿ ಮಾತಾಡಬೇಕು ಅಂತ ಹೇಳಿದ್ರೆ ಅದು ತುಳುನಾಡಲ್ಲೇ ಹುಟ್ಟಿರ್ಬೇಕು ಏನೋ ಗೊತ್ತಿಲ್ಲ. ಹಾಗಾಗಿ ತುಳು ಅಂಡ್ ತುಳುನಾಡು ಅಂಡ್ karkala, ನಮ್ಮ ಅತ್ತೆಗೆ ಬರ್ಲಿ ಅಪೂರ್ವಗೆ ಜೋರಾದ ಚಪ್ಪಾಳೆ. ಓಕೆ, karlosthava ಆಗ್ತಾ ಇದೆ. ಅಪೂರ್ವ, ಪ್ರಶಾಂತ್ ಸರ್ ಅಲ್ಲಿದ್ದಾರೆ ಅಂಡ್ ನಮ್ಮೆಲ್ಲ ಹಾನರೇಬಲ್ ಗೆಸ್ಟ್ ಗಳಿದ್ದಾರೆ ಅಂಡ್ ನಮ್ಮ karkala ಇದೆ. ಏನ್ ಹೇಳಲಿಕ್ಕೆ ಇಷ್ಟಪಡ್ತೀಯ?
ತುಂಬಾ ಖುಷಿ ಆಗ್ತಿದೆ. ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗಲ್ಲ. ಸೊ ನಂಗೆ ಸಪೋರ್ಟ್ ಮಾಡಿದ ಎಲ್ಲರಿಗೂ thank you so much.
Okay, ಎಷ್ಟು ಜನ ನಮ್ಮ ಅಪೂರ್ವಗೆ ವೋಟ್ ಹಾಕಿ ಫಿನಾಲೆ ತನಕ ನಿಲ್ಲಿಸಿ ಕರ್ನಾಟಕಕ್ಕೆ ನಮ್ಮ ಮನೆ ಮಗಳನ್ನ ಮನೆ ಮಾತಾಗಿಸಿದ್ದೀರೋ, ಇಲ್ಲಿಂದ ನಿಮ್ಮೆಲ್ಲರಿಗೂ ಕೂಡ thank you, thank you so much, thank you Apoorva. ಏನಾದ್ರೂ ಒಂದು ಡೈಲಾಗ್ ನಮಗೋಸ್ಕರ, ನಮ್ಮ karkalaದ ಕಾರ್ಲೋತ್ಸವಗೋಸ್ಕರ. ಹಿಂಗೆ ನಮ್ಮ ಪ್ರಶಾಂತ್ ಕಾಮತ್ ನಿಬ್ಬೆರಗಾಗಿ ಹೋಗ್ಬೇಕು. Okay, right.
ಆ ಮೀನು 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 ಬಲಕ್ಕ ಬಲನ್ನ ಹಾ ಮೀನು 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 ಮೀನು. ಅಬ್ಬಬ್ಬಾ, ಈ ಪುಲ್ಯಕಾಂಡೆ ಲಕ್ಕದು ಲಕ್ಕೆಗೆ ಪೋದು ಮೀನು ಪತ್ತ ಬನ್ನಗ ಸಾಕ್ ಸಾಕಾದ್ ಪೋಪುಂಡು ಅದೇ. ಓ ದೇವರ, ಇನಿಯನ್ನೆಲ್ಲ ಮೀನ್ ಕಾಲೆ ಲಕ ಮಲ್ಪುಲೆ. ಬಂಜಿದ ಪಡಿಕ್ ಮಲ್ಪುನ ಬೇಲೆಗ್ ಇರ್ನ ಸಹಾಯ ಉಪ್ಪಡು. ಹಾ ಮೀನು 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 ಬಲಕ್ಕ ಬಲನ್ನ ಹಾ ಮೀನು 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 ಮೀನು. ನೇ ಬಂಗುಡಂಡು ಬೂತಾಯಿಂಡು ತೇಡೆ ಉಂಡು ಕಾಣೆ ಉಂಡು ಬಲಕ್ಕನೆ ಮೀನ್ ಫ್ರೆಶ್ ಮೀನು, ಬಂಗುಡಂತೂ ಫ್ರೆಶ್ ಉಂಡು. They ಅಣ್ಣ, they 100 ರೂಪಾಯಿಗೆ ಏಳು ಬಂಗುಡೆ ಕೊಡ್ತಾ ಅಕ್ಕ ಜಾಸ್ತಿ ಕಾಯ್ ಕೊರ್ಪೆ ಬಲಕ್ಕ ಮೀನದಲ್ಲೇ. ನಿಕುಲ್ಕೆ ಅನ್ನಗ ಎಂಕುಲಂತ ಹೆಚ್ಚನೆ ಪಾಡ್ದು ಕೊರುವ ಅಂಡ ನಿಕ್ಲೆಗ್ ಪಾಡ್ದು ಕೊರಿ ಅಣ್ಣ, ಎಂಕ್ಲೆಗ್ ದಾದ ಪೊರೆ ಸುಡ್ಪಲ್ಲೆ. ಬೊಲ್ಪುಡ್ದು ಮಧ್ಯಾಹ್ನ ಊಟ ಮೀನು ಮಾಡ್ದು ಪೋನಾಗ ಬೊಂಬುದ ಬೆಟ್ಟಗ ಜೀವ ಸೈತು ಕೊಯ್ಲಾಕ ಆಪುಡು. ಒಂಜಿ ವೇಳೆ ಮೀನ್ ಕಾಲೇಜಿ ನಾಂಡ ಆ ನಿಲ್ಲಡು ನೀರ್ ಪಡ್ದು ಚೆಪ್ಪುನು. ಒಂಜಿ ಪುಣ್ಣಿ ನುಪ್ಪುಲ ಇಲ್ಲಾಡು ಬೇಯುಜಿ. ಅವತ್ತದ ಎನ್ನ ಬಾಲೆಗ್ ಪರ್ದು ಬೇತೆ ಕನರುಂಡು, ಮರ್ದು ಕಂಡ್ರೆ ಕಾಸಿದ್ದಲ್ಲ ಕಾಪುಡು. ಅವತ್ತದ ಎನ್ನ ಬಾಲೆಗು ಪೋಲಿಯೇ. ಆ ಬಾಲೆನು ಪಂಚಿದ ಬಡವುಗು ಬಾಕಿಲ್ ಪಾಡ್ದು ನುಪ್ಪು ಕೊಡ್ದು ಮರ್ತು ಕೊಡ್ದು ಬರ್ಪುಡು. ಬಂಗದ ಜೀವನ ಅದೇ ದಾದ ಅಲ್ಪರಾಪುಡು. ಬಾಲೆಗ್ ದಿನಾಲ ಮರ್ತುಂಡು. ಡಾಕ್ಟರ್ ಬಂದರು ಮರ್ತನ್ ತಪ್ಪರ ಬಲ್ಲಿ ಎಂದು. ಕೆಲವರ ಮರ್ತಿಗೆ ಕಂಡ್ರೆ ಕಾಸಿ ಪುಚ್ ಯಾಲನ ಬಾಲೆಲ ನೀರ್ ಪಡ್ದ ಚೆಪ್ಪುನಿಯೇ, ನೀರ್ ಪಡ್ದ ಚೆಪ್ಪುನು. ಪನ್ಪುನಕ್ಲೆ ದಾದಿ ಕಮಲ ಕಟನಿಜ್ಜಿ, ಕಮಲ ಕಟನೆನ್ ಬುಡ್ದು ಬೈದಿನಾಲು. ಯಾನೆ ಕಂಡನೆನ್ ಬುಡ್ದು ಬೈದಿನಾಲತ್ತು, ಕಂಡನಿನ ಬುಡ್ದು ಬೋತಿ ಎರೇಗ್ಲ ಗೊತ್ತಜ್ಜಿ. ಪೂರ ಕೊಲಾಪೆರ್ ಕತಿಂಚನಾಲು ಕಮಲ ಅಂದ್. ಈ ಕಮಲ ಕತ್ತಿಟ್ಟಿ, ಈ ಕಮಲ ಕತ್ತಿಟ್ಟು ಪುಟ್ಟನಗನೆ ಪೂರ ಅಯ್ಯೋದು ಬೈದ. ಏನು ಮಾರ್ನಕುಲ ಪುಂಜೋನಕ್ಕಿನ ವಿರೋಧ ಕತೆ ಎರೆ ಗೊತ್ತಿ ಪುಣ್ಪಲ್ಲೆ. ಏತು ಬೇನೆ ಬೇಸರುಂಡು ಎರೇಗ್ಲ ತಿಳಿಯುಜಿ, ಎರೇಗ್ಲ ಗೊತ್ತಾಪುಜಿ. ಏತು ಬೇನೆತ್ತುಂಡಲ ಪೊರ್ಲುದ ಜೀವನದ ದಿನದೆತ್ತೊಂದುಲ್ಲ. ನನಾಂಡಲ ಮೀನು ಮಾರ್ನಕುಲ್ ಪನ್ಪುನೇರ್ ದುಂಬು ಅಕ್ಲೆನ ವಿರೋಧ ಬಂಗದ ಕತೆ.
ಹಚ್ಚಿದಂತಹ ಬಾಲೆ ನಮ್ಮ ಅಪೂರ್ವ ಮಾಳ. ಅದು ಅವಕಾಶ. ಜೋರಾದ ತಾಟ ಬರಲಿ ಎಲ್ಲರ ಕೈಗಳಿಂದ ಒಂದ್ಸಾರಿ. Thank you, thank you so much, Apoorva. Yes, ಮುದ್ದಾದ ಹುಡುಗಿ ಅಪೂರ್ವ, thank you once again. ನಮ್ಮ ಜೊತೆಗೆ ಬಂದು ಕಾರ್ಲೋತ್ಸವದ 2024.